Hello guys, welcome back to the Shwetha Mylar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಲಾಸ್ಟ್ ವ್ಲಾಗಿನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅಣ್ಣಮ್ಮ ಜಾತ್ರೆಯ part two vlog. Part one ಯಾರೆಲ್ಲ ನೋಡಿಲ್ಲ ಒಂದ್ಸಲಿ ಚೆಕ್ ಮಾಡಿ. ಅವತ್ತಿಂದನೇ ನೈಟು ಆರ್ಕೆಸ್ಟ್ರಾ ಆಯಿತು. ಸೊ ಹಾಗಾಗಿ ಮನೆಯವರೆಲ್ಲರೂ ಕೂಡ ರೆಡಿಯಾಗಿ ಇವಾಗ ಆರ್ಕೆಸ್ಟ್ರಾ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನಮ್ಮ ಏರಿಯಾಗೆಲ್ಲ ಯಾವ ರೀತಿಯಾಗಿ ಸೀರಿಯಲ್ ಸೆಟ್ ಹಾಕಿದ್ದಾರೆ, ಲೈಟ್ ಸೆಟ್ಟಿಂಗಿಗೆ ಹಾಕಿಸಿದ್ದಾರೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂದು ಫೋನು ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ವಿಡಿಯೋ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಬಟ್ ಲೈವಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇವಾಗ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಎಷ್ಟೊಂದು ಜನ ಬಂದೆಲ್ಲ ಕುತ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು. ಈ ಸಲ ಕರೆಸಿರೋ ಆರ್ಕೆಸ್ಟ್ರಾ ಟೀಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ಸಾಂಗ್ ಇದ್ದಿದ್ರೆ ಇನ್ನೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರ್ತಿತ್ತು. ಡ್ಯಾನ್ಸರ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಈ ರಿಯಾಲಿಟಿ ಶೋಗಳಲ್ಲಿ ಕಾಂಪಿಟೇಷನ್ ಲೆವೆಲ್ ಡ್ಯಾನ್ಸ್ ಮಾಡ್ತಾರಲ್ಲ, ಸೊ ಆ ರೀತಿಯಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳನ್ನ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು. ನೋಡೋದಕ್ಕಂತೂ ಸಕ್ಕತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅದಲ್ದೇ ಅಣ್ಣಮ್ಮನ ತ್ರೀ ಡೇಸ್ ನಮ್ಮ ಏರಿಯಾದಲ್ಲಿ ಕೂರಿಸಿದಿತ್ತು. ತ್ರೀ ಡೇಸ್ ಕೂಡ ಬೇರೆ ಬೇರೆ ಪ್ರೋಗ್ರಾಮ್ಗಳು, ಸುಮಾರು ಪ್ರೋಗ್ರಾಮ್ಗಳನ್ನೆಲ್ಲ ಆರ್ಗನೈಸ್ ಮಾಡಿದರು. ಅಲ್ಲದೆ ಊಟದ ವ್ಯವಸ್ಥೆ ಕೂಡ ಇತ್ತು. ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ನೈಟು ಮೂರು ಟೈಮ್ ಕೂಡ ಊಟದ ವ್ಯವಸ್ಥೆ ಇತ್ತು. ಅವತ್ತಿನ ದಿನ ಕೂಡ ವೆಜ್ಜು ನಾನ್ ವೆಜ್ ಎರಡೂ ಕೂಡ ಮಾಡಿದರು. ನಾವು ಆರ್ಕೆಸ್ಟ್ರಾ ಎಲ್ಲ ನೋಡಿಕೊಂಡು ಆಮೇಲೆ ಊಟ ಮಾಡಿಕೊಂಡು ಹೋದ್ವಿ. ನೋಡಿ ಕಂಪ್ಲೀಟಾಗಿ ವ್ಲಾಗ್ ನೋಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ like, share, comment, subscribe to Shwetha Mylar YouTube channel. ಇದು ಅಣ್ಣಮ್ಮ ಕೂರಿಸಿದ ಸೆಕೆಂಡ್ ಡೇ ವಿಡಿಯೋ. ಆವತ್ತಿನ ದಿನವೂ ಕೂಡ ಸುಮಾರು ಪ್ರೋಗ್ರಾಮ್ಗಳೆಲ್ಲ ಇತ್ತು. ನಾನು ಯಾವುದೂ ಕೂಡ ಅಟೆಂಡ್ ಮಾಡಲಿಲ್ಲ. ಭಜನೆ ಎಲ್ಲ ಕೂಡ ಇತ್ತು, ಬಟ್ ಯಾವುದೂ ಅಟೆಂಡ್ ಮಾಡಲಿಲ್ಲ ನಾನು. ದೇವ್ರಿಗೆ ಹೋಗಿ ಪೂಜೆ ಮಾಡಿಸಿ ಕೈ ಮುಕ್ಕೊಂಡು ಮನೆಗೆ ಬಂದು ಅಷ್ಟೇನೆ. ಆವತ್ತಿನ ನೈಟು ಕೂಡ ಮಕ್ಕಳದೆಲ್ಲ ಡ್ಯಾನ್ಸ್ ಪ್ರೋಗ್ರಾಮು ಅವೆಲ್ಲನೂ ಕೂಡ ಇಟ್ಕೊಂಡಿದ್ರು. ಅವತ್ತು ನೈಟ್ ಕೂಡ ನಾವೇನು ಹೋಗಿ ನೋಡೋದಕ್ಕೆಲ್ಲ ಏನೂ ಹೋಗಲಿಲ್ಲ. ಅವತ್ತು ಯಾವುದೋ ಒಂದು ಮೂವಿ ರಿಲೀಸ್ ಆಗಿತ್ತು ಅಂದ್ಬಿಟ್ಟು ನನ್ನ ಹಸ್ಬೆಂಡ್, ನನ್ನ ಮಗ ಇಬ್ಬರು ಕೂಡ ನೋಡಲೇಬೇಕು ಅಂತ ಅಂದ್ಬಿಟ್ಟು ನೈಟ್ ಶೋಗೆ ಫಿಲಮಿಗೆ ಕರ್ಕೊಂಡೋಗಿದ್ರು. ಸೊ ಇವಾಗ ಫಿಲಮ್ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಮೂವಿ ನೇಮ್ ನೆನಪಿಲ್ಲ ನನಗೆ ಅಷ್ಟೊಂದು. ಒಂದು ಗಂಟೆ ಆಗಿತ್ತು ಅನಿಸುತ್ತೆ ನೈಟು. ಆವಾಗ ಮೂವಿ ಮುಗಿಸ್ಕೊಂಡು ಹೋಗ್ತಾ ಇರೋದು ಇವಾಗ ಮನೆಗೆ. ಹಾಗೇನೇ ರೋಡಲ್ಲಿ ಲೈಟ್ ಸೆಟ್ಟಿಂಗ್ ಎಲ್ಲನೂ ಹಾಕಿದ್ರಲ್ವ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅಂದ್ಬಿಟ್ಟು ಹಾಗೇನೇ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಒಂಥರ ಮೆಮೊರಿ ಥರ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ.
ಏನಂತೆ? ಓಹೋ ಹೋ ಹೋ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ಇದು ಥರ್ಡ್ ಡೇ ವಿಡಿಯೋ. ಅವತ್ತಿನ ದಿನ ರಂಗೋಲಿ ಕಾಂಪಿಟೇಷನ್ ಇತ್ತು. ಸೊ ಹಾಗಾಗಿ ಅವತ್ತಿನ ದಿನವೂ ಸ್ವಲ್ಪ ವೀಡಿಯೋಸ್ನೆಲ್ಲ ಮಾಡಿಕೊಂಡೆ.
ಮತ್ತೆ ಅಲ್ಲೇ ಸಹ ಪ್ರೈಸ್ ಕೊಡ್ತಾರೆ.
ಮಣ್ಣೆಲ್ಲ ಹೋಗ್ಬಿಟ್ಟಿದ್ರೆ.
ಇದು ಹಾ ಎಲ್ಲರಿಗೂ ಏನು ಹನ್ನೊಂದು ಜನ ಬಿಟ್ಟಿದ್ದಾರೆ, ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್, ಹಾ ನಾಲ್ಕು ಪ್ರೈಸ್ಗಳಿದೆ.
ಓ ಫೋರ್ತು ಫೋರ್ತು
ಇವಕ್ಕೆ ಎಂಟು ಸಮಾಧಾನಕರ ಬಹುಮಾನ ಇರ್ತದೆ, ಟೋಟಲಿ ಹನ್ನೆರಡು.
ನಾನು ಹೋದ್ಸತಿ ಮಾಡಿದ್ರು, ಅದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು.
ಸಿಕ್ಸ್ ಅಂತೆ.
ರಂಗೋಲಿ ನಂಬರ್ ಸಿಕ್ಸ್ಗೆ ನಾಲ್ಕನೇ ನಂಬರ್.
ಸಿಕ್ಸ್ ಯಾವುದು? ಸಿಕ್ಸ್ ಯಾವುದು?
ಇದು ಪಕ್ಕದ್ದು.
ಓ ಇದು
ಫೋರ್ತ್ ಪ್ರೈಸ್.
ಹೆಸರು ಅನೌನ್ಸ್ ಮಾಡ್ಬೇಕು ತಾನೆ ಹಂಗೆ ಅವರು ಹೆಸರು ಬರ್ಕೊಂಡು ಹೋಗಿದಾರಲ್ಲ.
ಹಲೋ, ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತಂದ್ರೆ ರಾಣಿ, ಬಿಂದು, ಲತಾ, ಧನ್ವಿ. ರಂಗೋಲಿ ನಂಬರ್ ಹನ್ನೊಂದು.
ಯಾರಲ್ಲಿ ಯಾರಲ್ಲಿ ಸಮಾಧಾನಕರ ಬಹುಮಾನ ಅಂದವರು ಬನ್ನಿ ಇಲ್ಲಿ. ಹಾ.
ಪ್ರತಿಭಾ, ಅದು ಅದು ವಿಡಿಯೋ ಮಾಡ್ಕೊಳ್ಳಿ.
ಯಾವ್ದು ಹೇಳು? ಅಲ್ಲ, ಅಲಂಕಾರ. ಹಾಂ, ಕಳಿಸ್ತೀನಿ ನಾನು. ಇದು ಥರ್ಡ್ ಡೇ ವಿಡಿಯೋ, ಅಂದರೆ ಅಣ್ಣಮ್ಮನ ಕಳ್ಸ್ಕೊಂಡು ಕೊಡಬೇಕಾದ್ರೆ ಮಾಡಿರೋ ವಿಡಿಯೋ. ಆವತ್ತಿನ ದಿನ ಬೆಳಗ್ಗೆ ರಂಗೋಲಿ ಕಾಂಪಿಟೇಷನ್ ಎಲ್ಲ ಇತ್ತು. ಅದೆಲ್ಲ ಕೂಡ ಮುಗ್ದಾದಾದಮೇಲೆ ದೇವ್ರಿಗೆ ಆರತಿಗಳು ಕೂಡ ಇತ್ತು. ಆರತಿ ಎಲ್ಲನೂ ನಾನು ವೀಡಿಯೋಸ್ನ ಮಾಡ್ಕೊಂಡಿಲ್ಲ. ನಾವು ಮನೆಯವರೆಲ್ಲರೂ ಸೇರಿಕೊಂಡು ಒಟ್ಟಿಗೆ ಪೂಜೆ ಎಲ್ಲ ಮಾಡಿಸಿ ಮನೆಗೆ ಬಂದು ಅಡುಗೆ ಊಟ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಸಂಜೆ ನನಗೆ ಇದು ದೇವ್ರನ್ನ ಪ್ರತಿ ರೋಡ್ಗಳಲ್ಲೂ ಮೆರವಣಿಗೆ ಮುಖಾಂತರ ಕರ್ಕೊಂಡೋಗಿ, ಮತ್ತು ಯಾರ್ಯಾರು ಪೂಜೆ ಮಾಡಿಸ್ತಾರೋ ಪ್ರತಿ ಮನೆ ಮುಂದೆನೂ ನಿಂತ್ಕೊಳ್ಳುತ್ತೆ. ಪೂಜೆ ಮಾಡಿಸೋರೆಲ್ಲ ಮಾಡಿಸ್ಬೋದು. ಅದಾದಮೇಲೆ ಎಲ್ಲ ಕಡೆ ಎಲ್ಲ ರೋಡ್ಗಳಲ್ಲೂ ಮೆರವಣಿಗೆ ಮಾಡಿಕೊಂಡು ದೇವ್ರನ್ನ ದೇವಸ್ಥಾನಕ್ಕೆ ಕಳಿಸೋ ಅಂಥದ್ದು ಅದ್ರದ್ದು ವಿಡಿಯೋ ಇದು. ತ್ರೀ ಡೇಸ್ ದೇವರಿತ್ತು, ಒಂಥರ ಹಬ್ಬದ ಥರ ತ್ರೀ ಡೇಸ್ ಕೂಡ ಹಬ್ಬದ ವಾತಾವರಣ ಇತ್ತು. ಕಳಿಸ್ಬೇಕಾದ್ರೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಅಲ್ಲಿ ದೇವ್ರು ದೇವ್ರು. ಇಷ್ಟೇ ಇವತ್ತಿನ ವಿಡಿಯೋ, ಅಂದರೆ ಅಣ್ಣಮ್ಮ ಜಾತ್ರೆಯ ವಿಡಿಯೋ. ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡು ಶೇರ್ ಮಾಡಿದ್ದೀನಿ. I hope ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಶ್ವೇತಾ ಮೈಲಾರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, bye.